ಇನ್ನು ಬಾಣಂತಿಯರಿಗೆ ನರಕವಾಯ್ತಾ ಬಿಮ್ಸ್ ಆಸ್ಪತ್ರೆ? ಬಿಮ್ಸ್ ಆಸ್ಪತ್ರೆಯಲ್ಲಿ ಈಗ ಮತ್ತೋರ್ವ ಬಾಣಂತಿಯ ಸಾವಾಗಿದೆ. ಬಿಮ್ಸ್ ಆಸ್ಪತ್ರೆ ಅನ್ನೋದು ಬಾಣಂತರಿಗೆ ಸಾವಿನ ಕೂಪವಾಗಿ ಪರಿಣಮಿಸ್ತಾ ಇದೆ. 31 ವರ್ಷದ ಬಾಣಂತಿ ಅಂಜಲಿ ಪಾಟೀಲ್ ಮೃತಪಟ್ಟಿದ್ದಾರೆ. ಬಿಮ್ಸ್ನಲ್ಲಿ ನಿನ್ನೆ ರಾತ್ರಿ ಸಿಸೇರಿಯನ್ ಮೂಲಕ ಹೆರಿಗೆ ಆಗತ್ತೆ. ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾರೆ ಅಂಜಲಿ ಪಾಟೀಲ್. belagavi ತಾಲೂಕಿನ ನಿಲಜಿ ಗ್ರಾಮದ ಅಂಜಲಿ ಪಾಟೀಲ್ ನಿನ್ನೆ ರಾತ್ರಿ ಹೆಣ್ಣು ಮಗುವಿಗೆ ಜನ್ಮ ನೀಡ್ತಾರೆ. ಅಂಜಲಿಗೆ ಜನವರಿ 22ಕ್ಕೆ ಹೆರಿಗೆಯ ದಿನ ನೀಡಿದ್ರು ವೈದ್ಯರು. ಹೆರಿಗೆ ನೋವು ಕಾಣಿಸದೇ ಇರೋದಕ್ಕೆ ನಿನ್ನೆ ಆಸ್ಪತ್ರೆಗೆ ಬಂದು ಅಂಜಲಿ ದಾಖಲಾಗ್ತಾರೆ. ಹೆರಿಗೆಯ ಬಳಿಕ ಬಾಣಂತಿ ಮೃತಪಟ್ಟಿದ್ದಾರೆ ಅಂತ ವೈದ್ಯರು ಹೇಳ್ತಾರೆ. ಈಗ ಕುಟುಂಬಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳ ವರ್ಷಗಳ ಬಳಿಕ ಅಂಜಲಿ ಅವರು ಗರ್ಭಿಣಿಯಾದರು. ಅದಾದ ನಂತರ ಈಗ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಹೆರಿಗೆ ರೂಮ್ಗೆ ಹೋಗೋವರೆಗೂ ಕೂಡ ಯಾವುದೇ ಸಮಸ್ಯೆ ಇರಲಿಲ್ಲ. ಆದ್ರೆ ಡೆಲಿವರಿ ಆದ ನಂತರ ಅಂಜಲಿ ಮೃತಪಟ್ಟಿದ್ದಾರೆ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂಜಲಿ ಕುಟುಂಬಸ್ಥರು. 12 ವರ್ಷದ ಹಿಂದೆ ನಿಂಗಾಣಿ ಜೊತೆ ಅಂಜಲಿ ಅವರಿಗೆ ವಿವಾಹ ಆಗತ್ತೆ. 12 ವರ್ಷದ ಬಳಿಕ ಗರ್ಭಿಣಿಯಾಗಿದ್ರು ಅಂಜಲಿ ಪಾಟೀಲ್. ಬಹಳ ಸಂತೋಷ ಇತ್ತು ಅವರ ಕುಟುಂಬದಲ್ಲಿ. 12 ವರ್ಷದ ನಂತರ ಗರ್ಭಿಣಿಯಾದಂತಹ ಅಂಜಲಿ ಕುಟುಂಬಸ್ಥರಿಗೆ ಈಗ ಡೆಲಿವರಿಯ ನಂತರ ದೊಡ್ಡ ಶಾಕ್ ಇತ್ತು. ಶವಾಗಾರದ ಮುಂದೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ವೈದ್ಯರ ವಿರುದ್ಧ ದೂರು ಕೊಡೋದಿಕ್ಕೆ ಕುಟುಂಬಸ್ಥರು ಮುಂದಾಗಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಆಸ್ಪತ್ರೆಯ ಮುಂಭಾಗದ ದೃಶ್ಯ ಇದು. ಶವಾಗಾರದ ಮುಂದೆ ಕುಟುಂಬಸ್ಥರು ಕಣ್ಣೀರ್ ಹಾಕ್ತಾ ಇದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ವೈದ್ಯರ ವಿರುದ್ಧ ಗರಂ ಆಗಿದ್ದಾರೆ, ದೂರ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಿಮ್ಸ್ ಹೆರಿಗೆ ವಾರ್ಡ್ ಬಳಿ ಕುಟುಂಬಸ್ಥರು ಕಣ್ಣೀರ್ ಹಾಕ್ತಿದ್ದಾರೆ. ಅಂಜಲಿ ಪಾಟೀಲ್ ಶವ ನೋಡಿ ಅವರ ಆಕ್ರಂದನ ನಿಲ್ತಾ ಇಲ್ಲ, ಮುಗಿಲು ಮುಟ್ಟಿದೆ. ವೈದ್ಯರ ವಿರುದ್ಧ ನಾವು ಕಂಪ್ಲೇಂಟ್ ಕೊಡ್ತೀವಿ, ಆರೋಗ್ಯವಾಗಿದ್ರು ಅಂಜಲಿ, ಏನಾಯ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ, ಏನೋ ಎಡವಟ್ಟಾಗಿದೆ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂಜಲಿ ಕುಟುಂಬಸ್ಥರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.